Kogilu ಲೇಔಟ್ನಲ್ಲಿ ಮನೆ ಡೆಮಾಲಿಷ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ Congress ಸರ್ಕಾರಕ್ಕೆ ತಲೆನೋವಾಗಿರುವಂತಹ ಒಂದು ದೊಡ್ಡ ಪ್ರಕರಣ ಇದು. ದಾಖಲೆ ಹೊಂದಿದವರಿಗೆ ಮಾತ್ರ ಮನೆ ಲಭ್ಯ ಆಗುತ್ತೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರೋದು. ಕೋಗಿಲು ಲೇಔಟ್ನಲ್ಲಿ ಮನೆ ಧ್ವಂಸ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾನವ ಹಕ್ಕುಗಳ ಆಯೋಗ ಈಗಾಗಲೇ ಜಿ ಬಿ ಎ ಅಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ ಮತ್ತು ಕಂದಾಯ ಇಲಾಖೆಗೆ, ಸರ್ಕಾರಕ್ಕೆ ನೋಟಿಸನ್ನು ಕೊಟ್ಟಿತ್ತು. ಯಾವ ಆಧಾರದ ಮೇಲೆ ಇಲ್ಲಿ ಈ ಧ್ವಂಸ ಮಾಡಿದ್ದೀರಿ ಅನ್ನೆಲ್ಲವೂ ಕೂಡ. ಸೊ ಈಗ ಐದು ವರ್ಷ ಹಿಂದಿನ ದಾಖಲೆ ಇದ್ದವರಿಗೆ ಮಾತ್ರ ಮನೆ ಸಿಗುತ್ತೆ, ಆದರೆ ಆರು ತಿಂಗಳ ಹಿಂದೆ ಇಲ್ಲಿಗೆ ಬಂದು ನೆಲೆಸಿದ್ದಾರೆ, ಅವರು ಸಹ ಮನೆ ಬೇಕೆಂದು ಆಗ್ರಹ ಮಾಡ್ತಾ ಇದ್ದಾರೆ. ಅಂಕಿ ಅಂಶದ ಪ್ರಕಾರ ನೂರ ಹತ್ತೊಂಬತ್ತು ಮನೆಗಳ ಸಮೀಕ್ಷೆ ಆಗಿದೆ. ಗಮನಿಸಬೇಕು, ನೂರ ಹತ್ತೊಂಬತ್ತರ ಪೈಕಿ ಮೂವತ್ತೇಳು ಕುಟುಂಬದವರು ಮಾತ್ರ ಬೆಂಗಳೂರಿಗರು ಅನ್ನೋದಾಗಿ ಈಗ ತಿಳಿದು ಬಂದಿರೋದು. ನೋಡಿ, ನೂರ ಎಂಬತ್ತು ಮನೆಗಳ ಧ್ವಂಸ ಆಗಿದೆ ಅನ್ನೋದಾಗಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಹೇಳಿತ್ತು. ಮತ್ತೆ ಸ್ಯಾಟಲೈಟ್ ಚಿತ್ರವನ್ನು ಕೂಡ ಬಿಡುಗಡೆ ಮಾಡಿತ್ತು. ನೂರ ಹತ್ತೊಂಬತ್ತರ ಪೈಕಿ ಈಗ ಮೂವತ್ತೇಳು ಕುಟುಂಬದವರು ಮಾತ್ರ ಅರ್ಹರು, ವಸತಿ ಯೋಜನೆಯಲ್ಲಿ ಮನೆಯನ್ನು ಪಡೆಯುವುದಕ್ಕೆ ಮೂವತ್ತೇಳು ಕುಟುಂಬದವರು ಮಾತ್ರ ಅರ್ಹರು ಅನ್ನೋದಾಗಿ ತಿಳಿದು ಬರ್ತಾ ಇದೆ. ನಿಮಗೆ ನಾವು ಆ ಡಾಕ್ಯುಮೆಂಟ್ ಅನ್ನು ಕೂಡ ತೋರಿಸ್ತಾ ಇದ್ವಿ. ಆದರೆ ಉಳಿದ ಎಂಬತ್ತೆರಡು ಕುಟುಂಬಗಳಿಗೆ ಅವರಿಂದಲೂ ಕೂಡ ಈಗ ಮನೆ ನಮ್ಗೆ ಬೇಕು, ವಸತಿ ಬೇಕು, ನಾವು ನಿರ್ವಸತಿಗರಾಗಿದ್ದೀವಿ, ನಿರಾಶ್ರಿತರಾಗಿದ್ದೀರಿ, ನಮಗೆ ಒಂದು ವಸತಿಯನ್ನು ಕಲ್ಪಿಸಿಕೊಡಿ ಅಂತ ಒತ್ತಾಯ ಕೇಳಿ ಬರ್ತಾ ಇದೆ. ಸೊ ಗೊತ್ತಿಲ್ಲ ಸರ್ಕಾರ ಯಾವ ರೀತಿಯಲ್ಲಿ ಇದನ್ನ ಒಂದು ಪರಿಹರಿಸುವಂತ ಕೆಲಸವನ್ನ ಮಾಡುತ್ತೆ ಅಂತ. ಸದ್ಯ ಬಡಾವಣೆಯಲ್ಲಿ ವಾಸ ಮಾಡ್ತಿದ್ದಂತಹ ಅನೇಕರು ಇವತ್ತು ವಸತಿ ಇಲ್ಲದೆ ಬೀದಿಗೆ ಬಿದ್ದಂತಹ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ಆರು ತಿಂಗಳ ಹಿಂದೆ ಬಂದು ವಾಸ ಮಾಡಿದ್ದಾರೆ. ಸೊ ಅವರಿಗೆಲ್ಲ ಕೊಡೋದಕ್ಕೆ ಆಗಲ್ಲ ಅನ್ನೋದಾಗಿ ಜಮೀರ್ ಅಹಮದ್ ಸ್ಪಷ್ಟವಾಗಿ ಹೇಳಿದ್ರು. ಸೊ ಬಟ್ ಇದು ಪೊಲಿಟಿಕಲಿ ಕೂಡ ಒಂದು ಆಯಾಮವನ್ನು ಪಡೆದುಕೊಳ್ತು, ಒಂದು ಚರ್ಚೆಯನ್ನ ಹುಟ್ಟು ಹಾಕ್ತು. ಸೊ ಉಭಯ ಪಕ್ಷಗಳ ಅಂದರೆ Congress ಮತ್ತು ಬಿಜೆಪಿ ಪಕ್ಷಗಳ ವಾಗ್ಯುದ್ಧಕ್ಕೂ ಕೂಡ ಇದೊಂದು ಕಾರಣ ಆಯಿತು ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಆಮೇಲೆ ಕೇರಳದ ಶಾಸಕರು ಸಂಸದರು ಇಲ್ಲಿ ಬಂದು ಒಂದು ಚರ್ಚೆ ಸಮೀಕ್ಷೆ ಮಾಡುವುದರ ಮುಖೇನವಾಗಿ ಒಂದು ರಾಷ್ಟ್ರಮಟ್ಟದ ಚರ್ಚೆ ಆಗುವಲ್ಲೂ ಕೂಡ ಒಂದು ಮೂಲ ಕಾರಣೀಕರ್ತರಾದರು ಅಂತ. ಅದಾದ ಬಳಿಕ ಪಾಕಿಸ್ತಾನದ ಒಬ್ಬ ಅಂತಾರಾಷ್ಟ್ರೀಯ ಇಲಾಖೆಗೆ ಸಂಬಂಧಪಟ್ಟ ಒಬ್ಬ ಸಚಿವ ಈ ಪ್ರಕರಣದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಆರಂಭ ಮಾಡಿದ್ರು. ಸೊ ಅಲ್ಲಿ ತನಕ ಈ ಸುದ್ದಿ ಹೋಗಿ ತಲುಪಿತು ಅಂತ. ಬ್ಯಾಟರಾಯನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಈ ಒಂದು ಎರಡು ಮೂರು ಕಾಲಮ್ ಕಾಲೋನಿಗಳಲ್ಲಿ ಈ ರೀತಿ ಆಗಿರುವಂತಹ ಒಂದು ಧ್ವಂಸ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಚರ್ಚೆ ನಡೀತಾ ಇರೋದು, ಸಮೀಕ್ಷೆ ಒಂದು ಹಂತದಲ್ಲಿದೆ. ಸೊ ಅದರ ಆಧಾರದ ಮೇಲೆ ಈಗ ಮನೆಯನ್ನ ವಸತಿಯನ್ನು ನೀಡ್ತೀವಿ ಅನ್ನೋದಾಗಿ ತಿಳಿದು ಬರ್ತಾ ಇದೆ.
ಐದು ವರ್ಷದ ಹಿಂದೆ ಮನೆಯಲ್ಲಿ ಏನು ಇಲ್ಲಿ ಇದ್ದವರು ಮಾತ್ರ ಅವರಿಗೆ ಅರ್ಹರು ಅನ್ನೋದಾಗಿ ತಿಳಿದು ಬರ್ತಾ ಇದೆ. ಗಮನಿಸ್ತಾ ಇದ್ದೀರಿ, ಆ ಡಾಕ್ಯುಮೆಂಟನ್ನು ಕೂಡ ಆ ವೆರಿಫಿಕೇಶನ್ ಏನೆಲ್ಲ ಆಗಿತ್ತು, ಸೊ ಯಾರ್ಯಾರು ಇದ್ರು, ಎಷ್ಟೆಷ್ಟು ಆ ಕುಟುಂಬದಲ್ಲಿ ಜನ ಇದ್ರು, ಯಾವಾಗ ಇಲ್ಲಿ ಬಂದು ನೆಲೆಸಿದ್ರು, ಮನೆ ಯಾವಾಗ ನಿರ್ಮಿಸಿಕೊಂಡ್ರು, ಅದೆಲ್ಲದರ ಕಂಪ್ಲೀಟ್ ದಾಖಲೆಗಳನ್ನು ಈಗ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಸೊ ಈ ಬಹಳ ದೊಡ್ಡ ವಿವಾದ ಆದ ಸಂದರ್ಭದಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮತ್ತು ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿಗಳಲ್ಲಿ ಬಂದು ವರದಿಯನ್ನು ಸಂಗ್ರಹಿಸುವುದು ಮತ್ತು ಅಲ್ಲಿ ಏನೇನೆಲ್ಲ ಆಗಿದೆ ಅದರ ಕಂಪ್ಲೀಟ್ ವಸ್ತು ಸಂಗ್ರಹವನ್ನು ಮಾಡುವುದಕ್ಕೆ, ಅಂದರೆ ವಸ್ತು ಅಂದರೆ ವಿಷಯವನ್ನು ಸಂಗ್ರಹಿಸುವುದಕ್ಕೆ ಅಲ್ಲಿ ಮಾಡಿದ್ರು. ಸೊ ಅದಾದ ಬಳಿಕ ಈಗ ಮತ್ತೆ ವೆರಿಫಿಕೇಶನ್ ಆಗ್ತಾ ಇದೆ, ಡಾಕ್ಯುಮೆಂಟ್ ಇದೆಯಾ ಇಲ್ವಾ ಏನು ಎತ್ತ ಅನ್ನೋದ್ರ ಬಗ್ಗೆ. ಕೆಲವೊಂದಿಷ್ಟು ಜನ ಅಲ್ಲಿ ಅಕ್ರಮವಾಗಿ ಅಲ್ಲಿ ಬಂದು ನೆಲೆ ನಿಂತರು ಅನ್ನೋದಾಗಿ ಕೂಡ ತಿಳಿದು ಬಂದಿರೋದು. ಆಮೇಲೆ ಅಲ್ಲಿ ಒಂದು ಲ್ಯಾಂಡ್ ಮಾಫಿಯಾ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ ಅನ್ನೋದಾಗಿ ಈಗ ತಿಳಿದು ಬಂದಿರೋದು ಹೇಗೆ ಕೇಳಿದ್ರೆ, ಎರಡೆರಡು ಲಕ್ಷಕ್ಕೆಲ್ಲ ಒಂದು ಸೈಟ್ ಅಲ್ಲಿ ಆಗ್ತಾ ಇತ್ತಂತೆ. ಅದು ಅಕ್ರಮ ಜಾಗ, ಸರ್ಕಾರಿ ಒತ್ತುವರಿ ಜಾಗ. ಸೊ ಸಂಬಂಧಪಟ್ಟ ಹಾಗೆ ಅದು ಯಾವುದೋ ಒಂದು ಗೋಮಾಳನೋ ಅಥವಾ ಏನೋ ಒಂದು ಜಾಗ ಆಗಿರುತ್ತೆ. ಕಂದಾಯ ಇಲಾಖೆಯ ಜಾಗವನ್ನು ಕಬಳಿಸಿ ಯಾರೋ ಒಬ್ರು ಲ್ಯಾಂಡ್ ಮಾಫಿಯಾ ಮಾಡ್ತಾ ಇದ್ರು. ಇಂಥವ್ರಿಗೆಲ್ಲ ನಿರಾಶ್ರಿತರಿಗೆಲ್ಲ ಎರಡೆರಡು ಲಕ್ಷಕ್ಕೋ ಮೂರು ಮೂರು ಲಕ್ಷಕ್ಕೋ ಆ ಜಾಗವನ್ನೆಲ್ಲ ಕೊಟ್ಟು ಈಗ ಮನೆ ಕಟ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಆ ಲ್ಯಾಂಡ್ ಮಾಫಿಯಾದಲ್ಲಿ ಯಾರೆಲ್ಲ ತೊಡಗಿದ್ದಾರೋ ಅವರ ನಿರ್ಮೂಲನೆ ಆಗಬೇಕಾಗಿರುವಂತಹ ಅಗತ್ಯ ತುರ್ತಿದೆ ಅಂತ ಕಾಣಿಸುತ್ತೆ.